ಈಗ ನಾನು ಸೇರ್ಸ್ಕೊಂಡ್ರೆ ಅಣ್ಣ ಸೇರ್ಸ್ಕೊಳ್ತಿದ್ರೆ ಕೆಟ್ಟವನು ಪ್ರತಿ ತಿಂಗಳು ನಾವ್ ಮಾಡ್ತೀವಿ ನೋಡಿಲ್ಲ ದುಡ್ಡು ಎಲ್ಲಾರು ನೋಡವ್ರೆಲ್ಲ ನಮ್ಮ ದೊಡ್ಡ ಒಳ್ಳೆ ಮನ್ಸು ಹೆಂಗಿರದ್ ಗೊತ್ತಾ ನಿರ್ಗತಿಕರ ಹೇಳಿ ಕರ್ಕೊ ಬರ್ತೀನಿ ಅಣ್ಣ ಕರ್ಕೊ ಬರ್ತೀನಿ ಯಾರೋ ಎಲ್ಲಾ ಇದ್ ಬಿಟ್ಟು ತಗೊಂಡ್ ಸೇರಿಸ್ತೀನಿ ತಿಂಗ್ಳಗ್ ಇಷ್ಟ ಕೊಡ್ತೀನಿ ಅಂದ್ರೆ ನಾನೇ ಆ ಕಣ ನೋಡ್ಕೋಬೇಕು ನನಗ್ ಏನಿದ್ರು ನಿರಾಶಿತ್ರಿ ಇದ್ರೆ ಹೇಳಿ ಹೆಲ್ಪ್ ಮಾಡ್ತೀನಿ ಅವ್ರ ಹತ್ರ ಆಸ್ತಿ ಐತೆ ದುಡ್ಡು ಐತೆ ಅನ್ನೋ ಇಲ್ಲ ನನ್ಸ್ ಸಂಬಂಧಿಕರ ನಾನು ಹೆಂಗ್ ನಿರಾಶಿತ್ರು ಅಂತ ಮಾಡ್ಕೊಳತ್ತ ಹಂಗಲ್ಲ ನೀವ್ ನೀವ್ ಆಸ್ತಿ ಮಾಡಿಕ ಮಾಡಿ ನನಗ್ ನನಗ್ ಸಂಬಂಧ ಇರೋರೆಲ್ಲ ತಗ ಬಂದಿಲ್ ಬಿಟ್ಬಿಟ್ರೆ ಯಾವ್ ನೋಡ್ಕೊತಾರಣ ನೀವೇ ಅರ್ಥ ಮಾಡ್ಕೋಬೇಕು ದೇವ್ರಣೆ ಮೆಚ್ಚೆ ಬಿಡೋಣ ಏನ್ ನೀವ್ ಈ ಮಾತಾಡ್ರಲ್ಲ ದುಡ್ಡಿರೋ ಸಾಕಮ್ಮದಲ್ವಾ ಅಂತ ತಕ್ಷಣ ಸೇರ್ಸ್ಕೊಬಿಟ್ರೆ ನಾನು ತುಂಬಾ ಒಳ್ಳೆ ಮಾಡ್ಬಿಡ್ತೀನಿ ಅಂತ ಹೇಳ್ತೀರಾ ಈಗ ಸೇರ್ಸ್ಕೊಳ್ಳಲ್ಲ ಅಂದ್ರೆ ಎಲ್ಲರಿಗೂ ಅವ್ನ್ ಸರಿ ಇಲ್ಲ ಅಂತಾನೆ ಹೇಳೋದು ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು ಜನ ಸ್ನೇಹಿ ಎಂದಿಗೂ ಕಳೆದುಕೊಳ್ಳುವುದಿಲ್ಲ ಅದೇಣ ಏನ್ ಗೊತ್ತಾ ಕಾನೂನು ಪ್ರಕಾರನೇ ಹೋಗೋಣ ಇಲ್ಲಿ ಏನ್ ಗೊತ್ತಾ ನಾವ್ ಅವ್ರ ಕರ್ಕೊಂಬತ್ತೀವಿ ಆಯ್ತಾ ಅವ್ರನ್ನ ನಾವು ಇಲ್ಲಿ ಇದ್ ಮಾಡಿಸ್ತೀವಿ ಅಡ್ಮಿಷನ್ ಮಾಡಿಸ್ತೀವಿ ಸರಿನಾ ನಾವೇ ಮಾಡ್ತೀವಿ ಅದನ್ನ ಏನ್ ಗೊತ್ತಾ ಒಬ್ರು ಲಾಯರ್ ಇಕ್ತಿವಿ ಅವ್ರ ಜಮೀನಿಂದು ಅವ್ರ ಬಾಗುದ್ದು ಏನ್ ಬರ್ಬೇಕು ಇದನ್ನ ಅಂತ ಅದನ್ನ ಎಲ್ಲಾ ಕಾನೂನು ಪ್ರಕಾರನೆ ಅವರು ಮರಣ ಹೊಂದಿದ ನಂತರ ಕೇಸು ಲಾಯರ್ ಇಕ್ಕಿರ್ತೀವಲ್ವಾ ಲಾಯರ್ ಕಡೆಯಿಂದ ಏನೇ ಆದ್ರೂನು ಈ ಟ್ರಸ್ಟ್ ಅವ್ರು ನೋಡ್ಕೊಂಡವ್ರೆ ಆ ಟ್ರಸ್ಟ್ ಆಸ್ತಿನೂ ಬೇಡ ಇಲ್ಲಿ ಪೂರ್ತಿ ಕೇಳಿಸ್ಕೋಣ ಅವ್ರಿಗೆ ಎಷ್ಟ್ ಕೋಟಿಗಾರ ಬದುಕಿರ್ಲಿ ಎಷ್ಟಾರ ಆಸ್ತಿ ಇರ್ಲಿ ನನಗ್ ಬೇಡಾಶ್ರೀ ನಾನ್ ನಾನು ಹೇಳ್ತೀನಿ ಕೇಳಿ ನಾವು ಕಾನೂನು ಪ್ರಕಾರ ನಿಮ್ ಮುಂದೆನೆ ಇಟ್ಕೊಂಡು ನನಗೆ ನನಗೆ ಯಾಕೆ ಬೇಡ ಹಂಗಲ್ಲ ನೀವ್ ನೀವ್ ಆಸ್ತಿ ಮಾಡಿಕ ಮಾಡಿ ಮಾರಿ ಇದೆಲ್ಲ ಆ ದುಡ್ನ ನನಗ್ ಬೇಡ ಕಣ ಇರೋ ಆತರ ತಗೊಳ್ಳೋ ಅಂತ ಆಶ್ರಮಗಳು ತುಂಬಾ ಇದಾವೆ ಅಲ್ಲಿಗ್ ಟ್ರೈ ಅಣ್ಣ ನಂದು ನಿರಾಶಿತ ಆಶ್ರಮ ನಿರಾಶಿತ್ರೆ ಇದ್ರೆ ಏಳಿ ನಾನು ಬಾರಿ ನಮ್ಮ ದಾನ ಅಂತ ಕೊಡೋದು ನಿಮಗೆ ಬೇಡ ಕಣ ಆ ತರದ್ದು ನನಗೆ ಯಾರನೋ ತಗೊಂಡ್ ಬಂದ್ ಸಾಕಿ ಅವರದರಲ್ಲಿ ತಗೊಂಡು ಮಾಡಕೊಳ್ಳ ಅಂತ ಅವಶ್ಯಕತೆ ನನಗೆ ಇಲ್ಲ ಕಣಣ ನನಗೆ ಏನಿದ್ರೂ ಇದ್ರೆ ಹೇಳಿ ಹೆಲ್ಪ್ ಮಾಡ್ತೀನಿ ಅವ್ರ ಹತ್ರ ಆಸ್ತಿ ಐತೆ ದುಡ್ಡು ಐತೆ ಅನ್ನೋ ಕಾರಣಕ್ಕೆ ನಾನು ಸೇರ್ಸಕೊಳ್ಳೋಣ ಅದಕ್ಕಲ್ಲ ಅಣ್ಣ ನೀವು ನಿರಾಶಿತ ಮೇಲೆ ನಾನು ಹೆಂಗ್ ನಿರಾಶಿತ್ರ ಅಂತ ಮಾಡ್ಕೊಳ್ಳಕ್ಕೆ ಇದೇ ಎಲ್ಲಾ ಆಚೆ ಬಿಡ್ಬಿಡೋಣಾ ನಮಗ ನೀವು ಇಷ್ಟೊಂದು ಅದನ್ನ ಇತ್ತು ಇದಿರಾ ನಮ್ಮ ನಮ್ಮ ಅಕ್ಕವರಲ್ಲ ಹ ನಮ್ಮ ಅಕ್ಕara ದೊಡ್ಡ ತ್ಯಾಗಬೇಕಂತ ಆಗ್ಬೇಕಂತ ನಾನು ಏನು ಮಾಡಬೇಕು ಅದಕ್ಕೆ ರಿಲೇಷನ್ ಇದ್ರೆ ಸೇರ್ಸ್ಕೊಂತೀನಿ ಅಂತ ಹೇಳಿದೀನಿ ಎಲ್ಲಾದ್ರು ಅಲ್ಲ ಅಣ್ಣ ಅದು ನಾನು ನಿಮ್ಮತ್ರ ರಿಕ್ವೆಸ್ಟ್ ಮಾಡ್ಕಂತಾ ಅಣ್ಣ ಅರ್ಥ ಮಾಡ್ಕೋ ನಾನ್ ಯಾಸ್ತಿ ಇದ್ರೆ ದುಡ್ ಇದ್ರೆ ಸಂಬಂಧಿಕರ ಇದ್ರೆ ನಾನು ತಗೊಳ್ಳೋ ಹತ್ರ ಏನು ಇಲ್ಲ ಅಂತಾನೆ ಮಾಡ್ಸ್ಕಡ್ರಣಾ ಇಲ್ಲ ಅಣ್ಣ ನಮ್ಮಲ್ಲಿ ಇಲ್ಲ ನಮ್ಮಲ್ಲಿ ಅಡ್ಮಿಷನ್ ಇಲ್ಲ ಅಣ್ಣ ನಮ್ಮಲ್ಲಿ ನಾವು 140 ಜನ ಸಹಾಯತಾ ಇದ್ದೀವಿ ಬೆಳಗೇದ್ರೆ ಯಾರಪ್ಪಾ ಹೆಂಗಪ್ಪಾ ನೋಡಕೊಳ್ಳೋದು ಅಂತ ಸಂಬಂಧ ಇರೋರೆಲ್ಲ ತಗೊಂಡ್ ಇಲ್ಲಿ ಬಿಟ್ಬಿಟ್ರು ಯಾವن ನೋಡ constant ನೀವೇ ಅರ್ಥ ಮಾಡ್ಕೋಬೇಕು ಒಂಚೂರು ಅಣ್ಣ ಅವ್ರದು ಏನೈತೋ ಪ್ರತಿ ತಿಂಗಳು ನಾವ್ ಇದ್ ಮಾಡ್ತೀವಿ ರೀ ದುಡ್ಡೂ ನಾವೆಬ್ರೆ ನೋಡಿರೋದಲ್ಲ ಅಣ್ಣ ದುಡ್ಡಿ ನೂಬ್ರೆ ನೋಡಿಲ್ಲ ದುಡ್ಡು ಎಲ್ಲಾರು ನೋಡೋವರೆ ನನಗೆ ದುಡ್ಡು ಬೇಡ ಅಂತ ಹೇಳ್ತಿದಿನಲ್ಲ ದುಡ್ಡಿರೋ ನೋಡಕೋದಲ್ಲ ಮತ್ತೆ ತಿಂಗಳು ತಿಂಗಳು ಕೊಡುವಂತ ದುಡ್ಡು ದುಡ್ಿದ್ಮೇಲೆ ಇದ್ಮೇಲೆ ಅಣ್ಣ ನಮ್ಮ ಫ್ಯಾಮಿಲಿ ನಮಗೂ ಫ್ಯಾಮಿಲಿ ಇದೆ ನಾನು ನಾನೇ ಗುಂಡ್ರಗೋವಿನ ನಾನು ಫ್ಯಾಮಿಲಿ ಇದೆ ನನಗೂನು ಸರಿ ಹಾ ಏನ್ ಹೇಳದ್ನ ಅರ್ಥ ಮಾಡ್ಕೊಳಲ್ಲಾ ಅಂದ್ರೆ ನೀವು ಈ ಮಾತ್ ಮೆಚ್ತೆ ಬಿಡೋಣ ಏನಪ್ಪಾ ದೇವರ ಅಣ್ಣ ಮೆಚ್ತೆ ಬಿಡೋಣ ನೀವೀಗ್ ಮಾತ್ ಹೇಳ್ರಲ್ಲ ಆ ದುಡ್ಡಿರೋ ಸಾಕಂಬೋದಲ್ವಾ ಅಂತ ಹಾ ಅದಕ್ಕೆ ನೋಡ್ಕೋಬೋದಲ್ಲಾ ನೀವೇನೆ ಈಗ ನಾನ್ ಸೇರ್ಸ್ಕೊಂಡ್ರೆ ಒಳ್ಳೇವ್ನಾ ಸೇರ್ಸ್ಕೊಳದಿದ್ರೆ ಕೆಟ್ಟವನು ಏ ಇಲ್ಲ ಅಣ್ಣ ನಾ ದೇವ್ರಣ್ಣನಿ ನಿನ್ ಮಾತು ಮಾತ್ ತಿಳ್ಕಣ್ಕೊಬಾರ ಮತ್ತೆ ನೀವ್ ಹೇಳೋದ ಅರ್ಥ ಇನ್ನೇನ್ ನೀ ಮಾತ್ ಮೆಚ್ಚದೆ ಅಂದ್ರ ಇನ್ನ ಅಂತ ಹೇಳ್ಬೇಕು ನಾನ್ ಮೆಚ್ಚಿ ಅಂದ್ರ ಏನ್ ಗೊತ್ತೇನಣ ಆ ಶನೇಶ್ವರನ್ ಸತ್ವ ಒಳ್ಳೆ ಮನ್ಸ ಐತಿ ಅಂತ ಹೇಳಿದ್ ನಾ ನಿಮ್ಗೆ ಹಾ ಹಾ ಒಳ್ಳೆ ಮನ್ಸ ನಂಗಿಲ್ಲ ಅಣ್ಣ ಒಳ್ಳೆ ಮನ್ಸ ಹೆಂಗ ಗೊತ್ತಾ ನಿರ್ಗತಿಕರ ಹೇಳಿ ಕರ್ಕೊ ಬರ್ತೀನಿ ಅಣ್ಣಾ ತರಾ ಕರ್ಕೊ ಯಾರೋ ಎಲ್ಲಾ ಇದ್ ಬಿಟ್ಟು ತಗೊಂಬಂದ್ ಸೇರಿಸ್ತೀನಿ ತಿಂಗ್ಳಿಗೆ ಇಷ್ಟ ಕೊಡ್ತೀನಿ ಅಂದ್ರೆ ನಾನ್ಯಾಕ್ ಅಣ್ಣ ನೋಡ್ಕೊಬೇಕು ಹಾ ದುಡ್ಡು ಮಾಡ್ಬೇಕು ಅನ್ನಂಗಿದ್ರೆ ಸಾವಿರ ದಾರಿ ಇದೆ ನಂಗೆ ಹಿಂಗೇ ಮಾಡ್ಬೇಕಂತ ಇಲ್ಲ ಅವ್ರ ಬರ ಇದ್ರಿಂದ ನೂರಾರ್ ಜನ ಇನ್ನ ಇದ್ ಮಾಡೋ ಒಂದ್ ರೂಪಾಯಿ ಬೇಡ ಕಣಣ್ಣ ಆ ತರ ದುಡ್ಡು ಒಂದೇ ಒಂದ್ ರೂಪಾಯಿ ಬೇಡ ನಂಗ್ ಆ ತರ ದುಡ್ಡು ನನ್ಗ್ ಜನ ಕೊಡದೆ ಸಾಕು ಸರಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನಮ್ ಕೆಲ್ಸಕ್ ತೊಂದರೆ ಕೊಡಕ್ ಹೋಗ್ಬೇಡಿ ಆಯ್ತಾ ಸಾಧ್ಯವಾದ್ರೆ ಸಪೋರ್ಟ್ ಬೇಜಾರ್ ಬಿಡಿ ಇಲ್ಲ ಇಲ್ಲ ಅಣ್ಣ ಸಪೋರ್ಟ್ ಮಾಡ್ತೀವಿ ಅಣ್ಣ ದಯವಿಟ್ಟು ಬೇಜಾರ್ ಮಾಡ್ಕೊಬೇಡ್ರಿ ಮತ್ತೆ ನೀವು ಎಲ್ಲಾ ನೀವೇ ಮಾತಾಡ್ತೀರಾ ಮೆಚ್ದೆ ಅಂದ್ರೆ ಏನ್ ಅರ್ಥ ಅದು

ಹ್ಮ್ ನೀನ್ ಒಳ್ಳೇದ್ ಮಾಡಿದ್ರು ಸಂತೋಷ ಕೆಟ್ಟದ್ ಮಾಡಿದ್ರು ಸಂತೋಷ ಇಲ್ಲ ಅಣ್ಣ ನಾ ದೇವರಾಣಿ ಒಳ್ಳೇದೇ ಮಾಡೋದಣ್ಣ ನಾನು ನಮ್ಮ ಅಪ್ಪ ಅಮ್ಮ ಜೊತೆಲಿ ಸಾಕ್ತಾ ಇದೀನಿ ಆಯ್ತಣ್ಣ ಒಳ್ಳೇದು ಹಣ್ಣು